ಯೇಸುವಿಗೆ ಸ್ತೋತ್ರ. ಇಂದು ಹದಿನಾಲ್ಕು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ ಐದು. ಎಲ್ಲರಿಗೂ ಶುಭೋದಯ. ಈ ದಿನದ ಧ್ಯಾನ ಭಾಗ ಪೇತ್ರನು ಬರೆದ ಮೊದಲನೇ ಪತ್ರಿಕೆ ಒಂದನೇ ಅಧ್ಯಾಯ ಹದಿನೇಳನೇ ವಾಕ್ಯ. ಪ್ರತಿಯೊಬ್ಬನ ಕೆಲಸವನ್ನು ನೋಡಿ ಪಕ್ಷಪಾತವಿಲ್ಲದೆ ತೀರ್ಪು ಮಾಡುವಾತನನ್ನು ನೀವು ತಂದೆಯೆಂದು ಕರೆಯುವವರಾಗಿರಲಾಗಿ ಈ ಲೋಕದಲ್ಲಿ ನಿಮ್ಮ ಪ್ರವಾಸ ಕಾಲವನ್ನು ಭಯಭಕ್ತಿಯುಳ್ಳವರಾಗಿ ಕಳೆಯಿರಿ. ಸತ್ಯವೇದದಲ್ಲಿ ನೂರ ಎಪ್ಪತ್ತಕ್ಕಿಂತಲೂ ಅಧಿಕ ಬಾರಿ ದೇವಜನರನ್ನು ಪ್ರವಾಸಿಗಳು ಎಂದು ಉಲ್ಲೇಖಿಸಿ ಬರೆದಿರುವಂಥದ್ದಾಗಿ ನೋಡುತ್ತೇವೆ. ಇಸ್ರಾಯೇಲ್ಯರು ಐಗುಪ್ತ ದೇಶದಿಂದ ಹೊರಟು ಹಾಲುಜೇನು ಹರಿಯುವ ಕಾನಾನ್ ದೇಶವನ್ನು ಪ್ರವೇಶಿಸುವವರೆಗೆ ಸುಮಾರು ನಲವತ್ತು ವರ್ಷಕ್ಕಿಂತಲೂ ಅಧಿಕ ಸಮಯ ಮರುಭೂಮಿಗಳಲ್ಲಿ ಪ್ರವಾಸಿಗಳಾಗಿ ಪ್ರಯಾಣ ಮಾಡುವಂಥವರಾಗಿದ್ದರು. ಅಬ್ರಾಮನು ದೇವರ ಕರೆಯುವಿಕೆಗೆ ಓಗೊಟ್ಟು ಹಾರಾನ್ ಪಟ್ಟಣದಿಂದ ದೇವರು ತೋರಿಸಲಿರುವ ದೇಶಕ್ಕೆ ಹೊರಟು ಹೋದಾಗ ಕಾನಾನ್ ದೇಶದ ದಕ್ಷಿಣ ಪ್ರಾಂತ್ಯದಲ್ಲಿ ಘೋರವಾದ ಕ್ಷಾಮ ಇದ್ದದ್ದರಿಂದ ಅವನು ಅಲ್ಲಿರದೆ ಐಗುಪ್ತ ದೇಶದಲ್ಲಿ ಕೆಲವು ಕಾಲ ಇರಬೇಕೆಂದು ಇಳಿದು ಹೋದನು. ಆದಿಕಾಂಡ ಹನ್ನೆರಡನೇ ಅಧ್ಯಾಯ ಅದರ ಒಂದರಿಂದ ಹನ್ನೊಂದು ವಾಕ್ಯ. ಏರೋದನು ಶಿಶುವಾದ ಯೇಸುವನ್ನು ಕೊಲ್ಲಬೇಕೆಂದು ನಿಶ್ಚಯಿಸಿದಾಗ ಕರ್ತನ ದೂತನ ಅಪ್ಪಣೆಯ ಮೇರೆಗೆ ಯೋಸೇಫನು ಮರಿಯಳನ್ನು ಮತ್ತು ಕೂಸಾಗಿದ್ದ ಯೇಸುವನ್ನು ಕರೆದುಕೊಂಡು ಐಗುಪ್ತ ದೇಶಕ್ಕೆ ಪ್ರವಾಸಿಯಾಗಿರಲು ಹೊರಟು ಹೋದನು. ಮತ್ತಾಯ ಎರಡು ಹದಿಮೂರು ಹದಿನಾಲ್ಕು ವಾಕ್ಯ. ಅಪೊಸ್ತಲನಾದ ಪೌಲನು ತನ್ನ ಜೀವಿತಾವಧಿಯಲ್ಲಿ ಕರ್ತನು ಕರೆದ ಉದ್ದೇಶಕ್ಕಾಗಿ ಪ್ರಾಂತ್ಯಗಳಿಂದ ಪ್ರಾಂತ್ಯಗಳಿಗೆ ಪ್ರಯಾಣಿಸುತ್ತಾ ಸುವಾರ್ತೆಯನ್ನು ಸಾರಿ ಸಭೆಗಳನ್ನು ಸ್ಥಾಪಿಸುತ್ತಿದ್ದನು. ಪೌಲನು ಈ ಯಾವ ಸ್ಥಳಗಳಲ್ಲಿಯೂ ಯಾರಿಂದಲೂ ಹಣವನ್ನು ಪಡಕೊಂಡು ಸಭೆಯನ್ನು ಕಟ್ಟಿ ಒಂದೇ ಜಾಗದಲ್ಲಿ ಕೂರಲಿಲ್ಲ. ಬದಲಿಗೆ ಸಂಚರಿಸುತ್ತಾ ಸುವಾರ್ತೆಯನ್ನು ಸಾರುತ್ತಾ ರೋಮ್ನಲ್ಲಿ ಕಟ್ಟಕಡೆಯದಾಗಿ ತಲೆ ಕೊಯ್ಸಿಕೊಂಡವನಾಗಿ ರಕ್ತಸಾಕ್ಷಿ ಮರಣವನ್ನು ಹೊಂದಿದನು. ಈ ವ್ಯಕ್ತಿಗಳೆಲ್ಲರೂ ತಾವು ಹೋದ ಸ್ಥಳಗಳಲ್ಲಿ ಅಲ್ಪಕಾಲ ಪ್ರವಾಸಿಗಳಾಗಿ ವಾಸಿಸಿದರು. ಅಬ್ರಹಾಮನ ಕುರಿತಾಗಿ ಇಬ್ರಿಯ ಗ್ರಂಥಕರ್ತನು ಬರೆದಿರುವಂಥದ್ದು, ನಂಬಿಕೆಯಿಂದಲೇ ಅವನು ವಾಗ್ದತ್ತ ದೇಶಕ್ಕೆ ಬಂದಾಗ ಅಲ್ಲಿ ಅನ್ಯ ದೇಶದಲ್ಲಿ ಇದ್ದವನಂತೆ ಡೇರೆಗಳಲ್ಲಿ ಇದ್ದುಕೊಂಡು ಪ್ರವಾಸಿಯಾಗಿ ಬದುಕಿದನು. ಯಾಕೆಂದರೆ ಅವನು ಶಾಶ್ವತವಾದ ಅಸ್ತಿವಾರವುಳ್ಳ ಪಟ್ಟಣವನ್ನು, ಅಂದರೆ ದೇವರು ಸಂಕಲ್ಪಿಸಿ ನಿರ್ಮಿಸಿದ ಪಟ್ಟಣವನ್ನು ಎದುರು ನೋಡುತ್ತಿದ್ದನು. ಇಬ್ರಿಯರಿಗೆ ಬರೆದ ಪತ್ರಿಕೆ ಹನ್ನೊಂದನೇ ಅಧ್ಯಾಯದ ಒಂಬತ್ತು ಹತ್ತು ವಾಕ್ಯ. ಪೇತ್ರನು ತನ್ನ ಪತ್ರಿಕೆಯ ಬರವಣಿಗೆಯಲ್ಲಿ ಚದರಿ ಹೋಗಿರುವ ದೇವಜನರನ್ನು ಪ್ರವಾಸಿಗಳು ಎಂದು ಸಂಬೋಧಿಸಿ ಕರೆದಿರುವಂತದಾಗಿ ನೋಡುತ್ತೇವೆ. ಪೌಲನು ಉದ್ದೇಶಿಸಿರುವಂಥದ್ದು ಪೀಡನೆಗಳ ಫಲವಾಗಿ ಪೊಂತ, ಗಲಾತ್ಯ, ಕಪದೋಕ್ಯ, ಆಸಿಯಾ, ಬಿತುನ್ಯ ಎಂಬ ಸ್ಥಳಗಳಿಗೆ ಓಡಿ ಹೋದ ಜನರನ್ನು ನೀವು ಈ ಸ್ಥಳಗಳಲ್ಲಿ ಪ್ರವಾಸಿಗಳು ಎಂಬ ಉದ್ದೇಶದಿಂದಲ್ಲ, ಬದಲಿಗೆ ಪ್ರತಿ ದೇವರ ಮಕ್ಕಳು ಈ ಭೂಮಿಯಲ್ಲಿ ಪ್ರವಾಸಿಗಳು ಎಂಬ ಉದ್ದೇಶದಿಂದ ಕರೆದಿರುವಂತದಾಗಿದೆ. ಇಲ್ಲಿ ಪೇತ್ರನು ಪೀಡನೆಗಳ ಮೂಲಕ ಹಾದು ಹೋಗುತ್ತಿರುವ ದೇವಜನರಿಗೆ ಹೇಳುತ್ತಿರುವಂಥದ್ದು, ನೀವು ತೀರ್ಪು ಮಾಡುವಾತನನ್ನು ತಂದೆ ಎಂದು ಕರೆಯುವವರಾಗಿರಲಾಗಿ. ರೋಮಾಪತ್ರಿಕೆ ಎಂಟನೇ ಅಧ್ಯಾಯದ ಹದಿನಾಲ್ಕು ಹದಿನೈದು ವಾಕ್ಯಗಳಲ್ಲಿ ಪೌಲನು ಬರೆದಿರುವಂಥದ್ದು, ಯಾರ್ಯಾರು ದೇವರ ಆತ್ಮನಿಂದ ನಡೆಸಿಕೊಳ್ಳುತ್ತಾರೋ ಅವರು ದೇವರ ಮಕ್ಕಳು. ನೀವು ತಿರುಗಿ ಭಯದಲ್ಲಿ ಬೀಳುವ ಹಾಗೆ ದಾಸನ ಭಾವವನ್ನು ಹೊಂದಿದವರಲ್ಲ, ಮಗನ ಭಾವವನ್ನು ಹೊಂದಿದವರಾಗಿದ್ದೀರಿ. ಈ ಭಾವದಿಂದ ನಾವು ದೇವರನ್ನು ಅಪ್ಪ ತಂದೆಯೇ ಎಂದು ಕೂಗುತ್ತೇವೆ. ಹೀಗಿರಲಾಗಿ ದೇವರನ್ನು ಅಪ್ಪ ತಂದೆಯೇ ಎಂದು ಕರೆಯುವ ಹಕ್ಕನ್ನು ಪಡಕೊಂಡಿರುವ ಪ್ರತಿ ದೇವರ ಮಕ್ಕಳು ತಮ್ಮ ಭೂಯಾತ್ರೆಯ ಕಾಲದಲ್ಲಿ ಅಥವಾ ಪ್ರವಾಸ ಕಾಲದಲ್ಲಿ ಭಕ್ತಿಪೂರ್ವಕ ಭಯದಿಂದ ಆತನಿಗೆ ವಿಧೇಯರಾಗುವುದು ಅತ್ಯವಶ್ಯಕ. ಈ ವಿಧೇಯತೆ ತೋರಿಸುವಂಥದ್ದು ದೇವರ ಮಕ್ಕಳು ದೇವರ ಸಂಪೂರ್ಣ ಮಾನದಂಡದ ಪ್ರಕಾರ ಜೀವಿಸುವಂತವರಾಗಿದ್ದಾರೆ ಎಂಬುದು ಆಗಿದೆ. ನೋಡಿ, ಪೇತ್ರನು ಈ ಪತ್ರಿಕೆಯನ್ನು ಬರೆಯುವಾಗ ದೇವಜನರು ಪೀಡನೆಗಳ ಮೂಲಕ ಚದರಿ ಹೋದವರಾಗಿದ್ದರು. ದೇವಜನರು ಪೀಡನೆಗಳನ್ನು ಅನುಭವಿಸಿದವರು, ಎಲ್ಲವನ್ನು ಬಿಟ್ಟು ಪಲಾಯನಗೈದವರು ಎಂಬುದರ ಫಲವಾಗಿ ಅವರ ಪರಿಶುದ್ಧವಾದ ಜೀವಿತಕ್ಕೆ ದೇವರ ಮಾನದಂಡದಲ್ಲಿ ಯಾವ ಬದಲಾವಣೆಯೂ ಇರುವುದಿಲ್ಲ. ಇದು ಪ್ರತಿ ಕ್ರೈಸ್ತರು ಗ್ರಹಿಸಿಕೊಳ್ಳಬೇಕಾದ ಒಂದು ಸತ್ಯ. ನಮ್ಮ ಕಾಣಿಕೆ, ದಶಮಭಾಗ, ಭೂದಾನ ಇದ್ಯಾವುದು ನಮ್ಮನ್ನು ಪರಲೋಕಕ್ಕೆ ಕೊಂಡೊಯ್ಯುವುದಿಲ್ಲ. ನಿತ್ಯತ್ವವನ್ನು ಹೊಂದಿಕೊಳ್ಳುವುದಕ್ಕೆ ಇರುವ ಏಕೈಕ ಮಾರ್ಗ ಮತ್ತಾಯನು ಬರೆದ ಸುವಾರ್ತೆ ಏಳನೇ ಅಧ್ಯಾಯದ ಇಪ್ಪತ್ತೊಂದನೇ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ತಾನೇ ಹೇಳಿರುವ ಪ್ರಕಾರ ಪರಲೋಕದಲ್ಲಿರುವ ತಂದೆಯ ಚಿತ್ತದಂತೆ ನಡೆಯುವುದಾಗಿದೆ.
ಒಂದು ಥೆಸಲೋನಿಕ ನಾಲ್ಕನೇ ಅಧ್ಯಾಯದ ಮೂರನೇ ವಾಕ್ಯದಲ್ಲಿ ಬರೆದಿರುವಂಥದ್ದು, ದೇವರ ಚಿತ್ತವೇನೆಂದರೆ ನೀವು ಶುದ್ಧರಾಗಿ ಇರಬೇಕೆಂಬುದೇ. ಪ್ರಿಯರೇ, ಸತ್ಯವೇದಕ್ಕೆ ವಿಧೇಯರಾಗದೆ ಜಯಕರವಾದ ಕ್ರೈಸ್ತ ಜೀವಿತವನ್ನು ಜೀವಿಸುವುದಕ್ಕೆ ಸತ್ಯವೇದದಲ್ಲಿ ಬೇರೆ ಯಾವ ಪರ್ಯಾಯ ಮಾರ್ಗಗಳಿಲ್ಲ ಎಂಬುದನ್ನು ನಾವು ಅರ್ಥ ಮಾಡಿಕೊಂಡು ನಮ್ಮ ಈ ಭೂ ಪ್ರಯಾಣವನ್ನು ಪರಿಶುದ್ಧತೆಯಲ್ಲಿ ಜೀವಿಸುವಂತವರಾಗಿರುವ ಈ ಮುಂಜಾನೆಯಲ್ಲಿ ಸರ್ವಶಕ್ತನಾದ ದೇವರು ಈ ಅಧ್ಯಯನದ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ.